ಶಿವ ಶಿವ ಶಿವರಾತ್ರಿ ನೋಡ, ಚಿಟ್ಟ್ಯಾನ ತುಪ್ಪ ನೋಡ, ಕುಳ್ಯಾನ ಹುಗ್ಗಿ ನೋಡ, ಹೇಸ್ ಎಲ್ಲಿ ಮಾಡ ಭಕ್ತಿ ನೋಡ, ಯವ್ವ ಐನಾರು ಸಣ್ಣವದನತ್ ಕೈ ಸಣ್ಣ ಮಾಡಬೇಡ ಅಂತೇಳಿ ಅವ ಶಿವರಾತ್ರಿಯಾಗ ಒಬ್ಬಾಕಿ ಯಾಕೆ ಹೆಣ್ಮಾಡಂದ್ರ ಹೆಣ್ಮಗಳು ಶಿವರಾತ್ರಿಯಾಗ ಸ್ವಾಮಿಗಳು ಉಣಿಸ್ಬೇಕಂತೇಳಿ ಒಂದ್ ಕೆಲಸ ಮಾಡಿದ್ರು. ಏನ್ ಮಾಡಿದ್ರು ಅಂದ್ರ, ದೊಡ್ಡ ಸ್ವಾಮಿ ಆದ್ರ ಬಾಳ ಉಣ್ತಾನು, ಸಣ್ಣ ಸ್ವಾಮಿನ ಕರ್ಕೊಂಡು ಉಣಿಸ್ಬೇಕು ಅಂತೇಳಿ ಆ ಜಿಪುಣಿ ಹೆಣ್ಮಾಳು ಕರ್ಕೊಂಡು ದೇವ್ರಕ್ಕಿ ಭಕ್ತಿಗೆ ಸಣ್ಣ ಹುಡುಗನ ಗತಿನ ಹಾಗೆ ಅಲ್ಲಿ ಆಡ್ತಿದ್ದ. ಅವನ ಸ್ವಾಮಿ ಸ್ವಾಮಿ ಅಲ್ಲಿ ಈ ಬತ್ತಿ ಗುಂಡ್ಗರಿಗೆ ನೋಡಿ, ಯಪ್ಪ ನಮ್ಮ ಮನೆಗೆ ಊಟಕ್ಕೆ ಬಾ ಅಂತೇಳಿ ಕರ್ಕೊಂಡು ಹೋದ. ಕರ್ಕೊಂಡು ಹೋದಾಗ ಆ ಮತ್ ಈಟೀಟ ಸಣ್ಣ ಹುಡುಗ ಅಂತೇಳಿ ಈಟೀಟ ನೀಡಾಕತ್ತಿದ. ಆ ನೀಡಾಕತ್ತಿದ ಮುದುಕಿ ಅವ ಹೇಳಿದ, ಯವ್ವ ಐನಾರು ಸಣ್ಣವದನತ್ ಕೈ ಸಣ್ಣ ಮಾಡಬೇಡಿವ ನನ್ನ ಮಗನ ಇದ್ದು ದೊಡ್ಡ ತಗೊಂಬ ಅಂದ. ಹಂಗ ಇವತ್ತಿನ ಶಿವರಾತ್ರಿ ಎಲ್ಲ ಮಹಾತ್ಮರು ಭಗವಂತನ ಧ್ಯಾನ ಮಾಡುವಂತ ಶಿವರಾತ್ರಿ, ಅದ್ಭುತ ಶಿವರಾತ್ರಿ. ಈ ಶಿವರಾತ್ರಿ ಯಾಕಂದ್ರ ಪೂಜ್ಯರ ಮುಂದೆ ಗೊತ್ತೈತಿ, ನಮ್ ಇಡೀ ನಮ್ ಜಾನಪದರಿಗೂ ಗೊತ್ತೈತಿ. ದೇವಾದಿಗಳು ದೈತರು ಕೂಡಿ ಸಮುದ್ರ ಮಥನ ಮಾಡೋ ಕಾಲದಾಗ ಆ ಹಗ್ಗ ಹಾವು ಹಗ್ಗ ಮಾಡಿ ಕಡ್ಗೋಲ ಸಮುದ್ರ ಮಥನ ಮಾಡೋ ಕಾಲದಾಗ ಇಸಾಕ ಕೊಂದಾಗ, ಸರ್ಪ ಇಸಾಕ ಕೊಂದಾಗ ಅದನ್ನ ನೀಲಕಂಠ ಕುಡ್ದ, ಚಂತ ಅದಕ್ಕೆ ಬಿಟ್ರೆ ಭೂಮಿ ಹಾಳಾಕತ್ತೈತಿ. ಅವ ಕುಡ್ದ, ಆ ಕುಡ್ದ ಕೇರಿಂದ ಒಳಗೂ ಹೋಗ್ಲಿಲ್ಲ, ಮ್ಯಾಗು ಬಿ ಹೊರಗೂ ಬೀಳಿಲ್ಲ, ನಡು ಇಟ್ಕೊಂಡ್ ಅವತ್ತಿನಿಂದ ಇವತ್ತು ನೀಲ್ಕಂಠ ನೀಲ್ಕಂಠ ಅಂತ ಹೇಳ್ತಾರ. ಆತ ಗಂಗಾ ಅವ್ನ ತಲೆ ಮ್ಯಾಗ ಕೂತ ಅವ್ನ್ ತಂಪು ಮಾಡಾಕ ಅವ್ನ ತಲೆ ಮ್ಯಾಗ ಕೂತಾನು ಅಂತೇಳಿ ನಮ್ಮ ಹಿರಿಯರು ಹೇಳ್ತಾರ. ಆ ವಿಷಯಕ್ಕೆ ಸಂಬಂಧ ಇದೆಲ್ಲ ನಿಗಾಡ ಆದದ್ದು. ಇವತ್ತಿಗೂ ಅಂದಿನ ಹಿಡಿದ ಇಂದಿನ ತಕನು ಈ ಭೂಮಿ ತಯಾರಾಗುವ ಮುಂದೆ ಜಾಂಬ ಋಷಿ ಮಕ್ಕಳ ಈ ಭೂಮಿ ಹೆಪ್ ಹೆಪ್ಪು ಕೊಟ್ಟು ಆ ಭೂಮಿ ಮಾಡಿದಾಗ, ನಮ್ಮ ಹಿರಿಯರು ಹೇಳಿದ ಮಾತು, ಭೂಮಿ ಮಾಡಿದಾಗ ಅಂದಿನಿಂದ ಹಿಂದಿನ ತಕ ಈ ಭೂಮಿ ನೆತ್ರ ಕುಡ್ದ ಕುಡ್ತೈತಿ. ಆ ಜಾಂಬ ಋಷಿ ಮಕ್ಕಳು ಹಿಡಿದು ಹಿಂದಿನ ತಕನು ಈ ಭೂಮಿ ನೆತ್ರ ದಿನ ಬೀಳತೈತಿ. ಮತ್ತ ಈ ದಿನ ದೇವಾದಿಗಳು ದೈತರು ಸಮುದ್ರ ಮತ ಮಾಡಾಗ ಇದು ಹಗ್ಗ ಜಗ್ಗ್ಯಾಟ್ ನಡೆದೈತಿ. ಈಗ ನೋಡ್ತಿರಲ್ಲ ನೀವು, ನಮ್ಮ ಅವನ್ ಜಗ್ಗಿ ಇಳ್ಸೋದು ಇವನ್ ಜಗ್ಗಿ ಇಳ್ಸೋದು ಅಲ್ಲಿ ಮಾಡ್ತಾರಲ್ಲ, ಅಲ್ಲಿ ಅಟ್ಟ ಅಲ್ಲ, ಇಲ್ಲಿ ನಮ್ಮ ಊರಾಗ ಹಂಗ ಇರ್ತಾವ. ಅವ್ ದೊಡ್ಡವ ಆಗ್ಬಾರ್ದು, ನಾ ದೊಡ್ಡ ಆಗ್ಬೇಕು, ನಾ ದೊಡ್ಡ ಆಗವ ಅವ್ ದೊಡ್ಡ ಆಗ್ಬಾರ್ದು. ಬರೀ ಇದನ್ನ ನಡೆದೈತಿ. ಅಂದಿನ ಹಿಡಿದ ಇಂದಿನ ತಕನು ಇದೊಂದು ನಿಲ್ಲಲಾರ್ದ ಬದುಕ. ಕೃತ ತ್ರಿತ ದ್ವಾಪಾರ ಕಲ್ವಿಗ ಇಲ್ಲಿ ಬಂದ್ರು ಜಗ್ಗ್ಯಾಟ ಮುಗುದಿಲ್ಲ, ಜಗಳ ಮುಗುದಿಲ್ಲ, ಎಲ್ಲ ದಿನನಿತ್ಯ ನಡೆದ ಇರ್ತತಿ. ಅದಕ್ಕೆ ಅಡವಿ ಯಾರು ಹೇಳಿದ ನಮ್ಮ ತಾಯಿ ಹೇಳ್ತಿದ್ರು, ಅಡವಿ ಯಾರು ಹೇಳಿದಾಗ ಯಾರಾನಿ ನಾ ಕೊಡಲಿ, ಸೂರ್ಯಚಂದ್ರರ ಶಿವನಾನಿ, ಸೂರ್ಯಚಂದ್ರರ ಶಿವನಾನಿ ಕೊಟ್ಟಾರ ಆರ್ಯಾನ ಗೆದ್ದ ಬರ್ತೀನಿ ಅಂತೇಳಿ ನನ್ನ ತಾಯಿಗಳು ಅವತ್ತು ಮಾತಾಡ್ತಿದ್ರು. ನೀರು ಹೋದಾಗ ಅವತ್ತು ದೇವ್ರಿಗೆ ಕೇಳ್ತಿದ್ರು. ಅಂತ ಮಾತುಗಳನ್ನ ಇವತ್ತ ಇಷ್ಟೊತ್ತಕ ಒಬ್ಬ ಹೆಣ್ಮಗಳು ಇಂಜಿನಿಯರಿಂಗ್ ಕಲ್ತಾಗ ನಿಮ್ಮ ಮುಂದೆಲ್ಲ ಹೇಳಿ ಹೋದ್ರು, ಹಂಗ ಊಟಕ್ಕೆ ಬರಂಗಿಲ್ಲ, ದುಡಿಲಾರ್ದ ಊಟ ಬರಂಗಿಲ್ಲ ಅಂತ ಹೇಳಿ ಅಂತ ಅದ್ಭುತ ಮಾತುಗಳನ್ನು ಹೇಳಾದ್ರು. ಈಗಾದ್ರೂ ನಿಮ್ಗೆ ಹೇಳ್ತೀನಿ, ದಯಮಾಡಿ ಎಲ್ಲಿ ಪಟ್ಟಣದಾಗ ಊಟ ಬರಂಗಿಲ್ಲ, ಎಲ್ಲಿ ನಡದಾಗ ಬರಂಗಿಲ್ಲ, ಬೆವರ ನೆಲಕ್ಕೆ ಬಿದ್ದಾಗ ಅನ್ನ ಬರ್ತೈತಿ. ಇದನ್ನ ಪಕ್ಕಾ ತಿಳ್ಕೋರಿ. ದಯಮಾಡಿ ಎಲ್ಲರಿಗೂ ತಾಯಂದ್ರೆ ಕೈ ಮುಗಿದು ಬೇಡ್ಕೋತೀರಿ, ನಿಮ್ಮ ತಲೆಯಾಗ ಒಂದಿರೋ ಹುಚ್ಚನ್ನ ಅದನ್ನ ಮೊದಲು ಕಿತ್ತೋಗಿರಿ. ಯಾವುದು ಅಂದ್ರೆ ನೌಕರಿ ಯಾವಾಗ ನನ್ನ ಮಗಳು ಕೊಡ್ಬೇಕು ಅನ್ನೋದು ಮೊದಲು ತೆಗೆದು ಬಿಡ್ರಿ ಅದನ್ನ. ನೌಕರಿ ಯಾವಾಗ ಕಲ್ತವ್ರಿಗೆ ಕೊಡ್ಬೇಕು ನನ್ನ ಮಗಳ ತಿರ್ಲ ಪೂರ ಹುಚ್ಚ. ನಿಮ್ಮಂತ ಹುಚ್ಚರ ಈ ಜಗತ್ತಿನಾಗ ಯಾರು ಇಲ್ಲ. ಯಾಕಂದ್ರ ಸರ್ವರಿಗೆ ದುಡಿದು ಅನ್ನ ಹಾಕುವಂತ ರೈತರಿಗೆ ನಿಮ್ಮ ಮಗಳು ಕೊಟ್ರ ಸುಖದಿಂದ ಇರ್ತಾರೆ. ರೈತ ದುಡ್ದ ಅಂದ್ರೆ ಎಲ್ಲರಿಗೂ, ಮತ್ತೆ ರೈತ ಸಟ್ಕೊಂಡ ಭಗವಾನ್ ಬಿಟ್ಟು ಹೋದ ಅಂದ್ರ ಅವಾಗೇನು ಮಣ್ಣು ತಿತ್ತೀರಿ, ಮಣ್ಣು ತಿತ್ತೀರಿ. ಎಲ್ಲ ಏನ್ ಬಂದೈತೆ ಅಂದ್ರ, ಈಗೆಲ್ಲ ಏನ್ ಬಂದೈತೆ ಅಂದ್ರ ನಾ ಪ್ಯಾಲಿ ನೀ ಪ್ಯಾಲಿ ಒಟ್ಟು ಸಾಲಿ ಕಲ್ತ ಹುಚ್ಚರಾಕಾರ ಆಗಿಬಿಟ್ಟೇವು. ನೋಡ್ರಿ, ನಿಮ್ ಮುಂದೆ ಹೇಳ್ತೀನಿ, ಹೆಣ್ಣು ಹುಡುಗರಿಗೆ ಗಂಡು ಸಿಗುವಲ್ಲ, ಗಂಡು ಹುಡುಗರಿಗೆ ಹೆಣ್ಣು ಸಿಗುವಲ್ಲ, ಗಂಡು ಹುಡುಗರಿಗೆ ನೌಕರಿ ಸಿಗುವಲ್ಲ, ಹೆಣ್ಣು ಹುಡುಗಿಯರಿಗೆ ಗಂಡು ಸಿಗುವಲ್ಲ. ಹುಡುಗಿ ಹೋಗೈತ್, ಹುಡುಗ ಹೋಗೈತಿ, ಬರೀ ಇದನ್ನ ಗದ್ದಲ ನಡೆದ ಎಲ್ಲ ಊರಾಗು. ದಯಮಾಡಿ ಅಂತ ಕೆಟ್ಟ ಬುದ್ಧಿ ಮಾಡಬೇಡ್ರಿ. ನಿಮ್ದು ಅಂತಮ್ರಾಗ ಬಂಧು ಬಳಗದಾಗ ದುಡಿಯೋರಿಗೆ ಹೆಣ್ಣು ಮಕ್ಕಳು ಕೊಡ್ರಿ. ಮುಟ್ಟಿಗೆ ನಿಮ್ ಮುಂದೆ ಹೇಳ್ತಾರೆ, ನಮ್ಮ ಹಿರಿಯರ್ ಹಿಂದಿನವರು ಉಡಿಯಾನ ಪಲ್ಯ ಮತ್ತೊಬ್ರಿಗೆ ತೋರ್ಸಲಾರ್ದ ಅಡ್ಗೆ ಮಾಡ್ಯಾರ. ಈಗೆಲ್ಲ ಏನ್ ಇರುತ್ತೆ ಅಂದ್ರ ಸಸ್ತಾ ಮಾಲ್ ರಸ್ತಾ ಕಂದಾಗ ಆಗ್ಬಿಟ್ಟೈತಿ. ದಯಮಾಡಿ ಅಂತದ್ ಮಾಡ್ಬ್ಯಾಡ್ರಿ. ನಿಮ್ಮ ಮಕ್ಕಳು ದೊಡ್ಡವ್ರ ಆಗ್ಬಾರ್ದ, ಅವ್ರ ಲಗ್ನ ಮಾಡ್ರಿ, ಅವ್ರ ಮೆಟ್ಟಿಗೆ ಹಚ್ರಿ, ಅವ್ರಿಗೆ ನೌಕರಿ ಹುಚ್ಚ ಹಿಡಿಸಿ ಅವ್ರನ್ನು ಹುಚ್ಚಾಗೋದಲ್ಲ, ನೀವು ಹುಚ್ಚರಾಗಿ ಬಿಡ್ತೀರಿ. ಯಾಕಂದ್ರೆ ಮಕ್ಕಳ ಕೈ ಹತ್ತುವುದೇ ಇಲ್ಲ. ಸಾಲಿ ಕಲ್ತ ಮಕ್ಕಳಂತೂ ಹೆಚ್ಚು ಕಮ್ಮು ಗಂಡು ಮಕ್ಕಳು ಕೈ ಹತ್ತೋನು, ಹೆಣ್ಣು ಮಕ್ಕಳು ಕೈ ಹತ್ತೋನು. ಬೇಕಾದ್ರೆ ಹೌದರ ಅನ್ರಿ, ಬೇಕಾದ್ರೆ ಅಲ್ಲರ ಅನ್ರಿ, ಯಾರು ಕೈ ಹತ್ತೋನು. ಅದಕ್ಕೆ ದಯಮಾಡಿ ಭೂಮಿಯಾಗ ದುಡಿ ಯಾವ ಕೊಡ್ರಿ, ಕುರಿಕಾಯಿ ಯಾವ ಕೊಡ್ರಿ, ಗಳೆ ಹೊಡಿ ಯಾವ ಕೊಡ್ರಿ, ನಟ್ ಕಡ್ದು ಹತ್ತು ಸೇರ್ ಜೋಳ ತಂದು ಹಾಕೋಕ್ ಕೊಡ್ರಿ. ಈ ನೌಕರಿ ಅವನ ತಲೆ ಎಲ್ಲಿರ್ತೈತೆ ನಮ್ಮ ಹೋಗೋಡ್ರಿ, ಅದು ತಿಂಗಳ ತಕ ಕಿರಾಣಿ ಅಂಗಡಿಯಾಗ ಉತ್ರಿ ಮಾಡ್ಬೇಕು. ಅದಕ್ಕೆ ಹಾಲು ಇರಂಗಿಲ್ಲ, ಏನು ಇರಂಗಿಲ್ಲ, ಎಲ್ಲ ಕೊಂಡು ತಗೋಬೇಕು. ಅದ್ರ ಪಗಾರ ಏನ ಬರೋದು ತಿಂಗಳು ಇರ್ತೈತಿ, ಒಟ್ಟು ಖಾಲಿಯಾಗಿ ಬಿಡ್ತೈತಿ, ಏನೂ ಇರಂಗಿಲ್ಲ ಅವ್ನ ಹತ್ತೇನೆ. ಅದ ನಮ್ಮ ರೈತರು, ನಮ್ಮ ರೈತರು ಅವ್ರು ಬರೇ ಉಂಡದ್ದಲ್ಲ, ಅವ್ರು ಉಂಡದ್ದು ಹಾತರಿಕಿ ಉಳ್ಳಾಗಡ್ಡಿ ಪಲ್ಯ ಅವೆಲ್ಲ ಉಂಡು ಬಿಟ್ಟು ದಂಡ್ಯಾಗ ಬಿದ್ದಿತ್ತು. ಶಪ್ಪಿ ತಿಂದು ಒಂದು ಕ್ವಾಣಗರ ಬದುಕ್ತೈತಿ. ಒಬ್ಬಾಕಿ ನಿಮ್ಮ ನೀವು ಕೊಟ್ಟು ಹೆಣವಾಗಿ ಬದುಕುವುದಿಲ್ಲ.
ಅಂತ ಅನ್ನ ಹಾಕು ರೈತರು ಬಿಟ್ಟಿರಿ. ಏನ್ ಎಲ್ಲಾರು ಏನಾಗ್ಬಿಟ್ಟದ, ನಾವ್ ಎಲ್ಲ ಈ ಒಂದ ಒಂದ ಊರಲ್ಲ, ಒಂದ ಮನಿ ಅಲ್ಲ, ಎಂತ ಕಾಯ್ದೆ ತಂದೆ ತಪ್ಪು ನಮ್ಮ ಸರ್ಕಾರ, ಯಾರ ಮೇಲ ಯಾರ್ದು ಈಗ ಎಲ್ಲೋ ಅಧಿಕಾರ, ಆದ ಗಂಡ ಬಡಿಯಾಗಿಲ್ಲ, ಮದ್ವಿ ಹೆಂಡ್ತಿನ ಕಂಡಿ ಕಂಡ್ರು ಹಿಡಿಯಂಗಿಲ್ಲ, ತುಡುಗ್ ಮಾಡೋರು ಯಾರು ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಎಂತದು ಗೋಳು, ಎಂತ ಗೋಳು. ದಯಮಾಡಿ ನಿಮ್ಮ ಮುಂದೆ ಹೇಳ್ತೀನಿ, ಗಂಡು ಮಕ್ಳು ಏನಾಗಿತ್ತು ಅಂದ್ರೆ ಎಲ್ಲ ಊರ ಎಲ್ಲ ಕಡೆ ನಮ್ ನಾನು ಊರ ಕಡೆ ಗಂಡು ಮಕ್ಳು ಏನಾಗ್ಯಾವ ಅಂದ್ರೆ ಸೌತಿಕಾಯಿ ಹೊಲ್ದಾಗ ಬೆಚ್ಚ ನಿಂದ್ರಿಸಿರ್ತಲ್ಲ, ಕೈ ಮಾಡಿ ಟಪ್ಗಿ ಹಾಕಿ ಆ ನೆದರ್ಗೊಂಬಿ ಹಂಗಾಗ್ಬಿಟ್ಟಾವ ಎಲ್ಲ ಮನ್ಯಾಗ. ಆ ಹೆಣ್ಮಕ್ಳು ಏನ್ ಹೇಳ್ತಾರ ಅವ್ರು, ಅವ್ರ ದಾರ ಜಗ್ಗಿದಾಗ ಕೈ ಎತ್ತದು ಬತ್ ಬಿಟ್ಕೊಂಡು ಹತ್ತ ನಿಂದ್ರದು, ಎಲ್ಲ ಊರಾಗ ಹಂಗಾಗ್ಬಿಟ್ಟಾವ. ದಯಮಾಡಿ ಹಂಗ ಮಾಡ್ಬ್ಯಾಡ. ಮತ್ತ ನೀವು ಹೆಣ್ಣು ಕೊಡಕ್ ಹೋಗಿರ್ತಾರ ಅವ್ರ ಮನಿಗೆ, ಹೋಗಿ ಏನ್ ಮಾಡ್ತಾರ? ಯವ್ವ ಏನು ಕಾಟಕ್ಕದಾವ ಏನು ಗೂಟಕ್ಕದಾರ? ಫೋಟೋದಾಗಿದ್ರೆ ಹೆಣ್ಣು ಕೊಡ್ರು, ಮತ್ ಕಾಟನ್ ಇದ್ರೆ ನಮ್ಮ ಮಗಳು ಏನು ಅವ್ರು ಸೇವೆ ಮಾಡ್ದೇವ, ಮತ್ ನಾ ನಿಮಗೂ ಆ ಪಾಳೆ ಬರುದು ಯವ್ವ. ನೀವು ಅವ್ರ ನೀವು ನೀವು ಸುದ್ದಿ ಮಾಡಿದಾಗ ಅವ್ರ ಮನಿ ಸುದ್ದಿ ಮಾಡಕ್ ಹೆಣ್ಣು ಕೊಡಕ್ ಇಲ್ಲಿ ಅವ್ರ ಮನಿಗೆ ಇಗ್ಣ ಹಚ್ಚಾಕ ಹೆಣ್ಣು ಕೊಡಕ್ ಹೊಂಟ್ರಿ. ಅವ್ರ ಮನಿ ಕದ್ರ ಹಚ್ಚಿ ಅವ್ರ ಮನಿ ಮುರ್ರ ಬಟ್ಟಿ ಮಾಡಿ ಅವ್ರ ಕಚೇರಿ ಕಳಿಸಿ ಕೋರ್ಟಿಗೆ ಅಡ್ಡಾಡಿಸಿ ಅವ್ರ ಏಳು ಹನ್ನೊಂದು ಮಾಡಿ ಯಾಕಾರ ಲಗ್ನ ಮಾಡ್ಕೊಂಡು ಅನ್ನುವಂಗ್ ಮಾಡ್ಕೊಂಡು ಅವ್ರ ಮನಿ ಮಾಡ್ತೀರಿ. ಅವ್ರ ಪಾಪ ನಿಮಗ್ ಬಿಡ್ತೈತೆ, ಅವ್ರ ಪಾಪ ನಿಮಗ್ ಬಿಡ್ತೈತೆ. ಈ ಕೈಲೇ ಮಾಡಿದ್ ಈ ಕೈಲೇ ಉಣ್ಣುದು. ದಯಮಾಡಿ ಎಲ್ಲ ಊರ ಒಂದ ಊರಲ್ಲ, ಎಲ್ಲ ಊರಾಗ ಬರೀ ನೌಕರಿ ಹುಚ್ಚಿಡ್ದು ಬಿಟ್ಟೈತಿ. ದಯಮಾಡಿ ಈ ಊರಾಗ ಹಿರಿಯರು ಎಲ್ಲಾರು ಕೂಡಿ ಈ ನೌಕರಿ ಅವ್ರ ಹೆಣ್ಣು ಕೊಡು, ನೌಕರಿ ಅವ್ರು ಕೊಡ್ಕತ್ತ ನಿಮ್ಮ ಊರಾಗ ಗಂಡ ಮಕ್ಕಳು ಕಲೀಲಾರ್ದ ಕಲ್ ಸಾಲಿ ಕಲ್ತವ್ರು ಮತ್ತ ಭೂಮಿಯಾಗ ದುಡಿಯವ್ರು ಹಂಗೆ ಕೂತಾರ. ಅವ್ರನ್ನ ಮರ್ಗ ನೋಡ್ಯಾರ ಅವ್ರಿಗೆ ನಿಮ್ಮ ಮಕ್ಕಳ ಕೊಡ್ರಿ. ಮುಂದೆ ಬರ್ರಿ. ಯಾವ ದೇವ್ರಿಗೆ ಹೋಗಿ ದಿನಾ ದೇವ್ರಿಗೆ ಹೋಗಿ ಹಡಿ ಹಡಿ ಬಡ್ಕೊಂಡ್ರು ಏನೂ ಇಲ್ಲ. ನೀವು ಧರ್ಮದಾಗ ನಡೆದ್ರೆ, ನೀವು ಧರ್ಮದ ದುಡಿದ್ರೆ ನಿಮಗೆ ಭಗವಂತ ಬೇಡಿದ ವರ ಕೊಡ್ತಾನೆ. ನೀವು ಮಾಡ್ಲಾರ್ದ ಮಾಡಬಾರ್ದು ಮಾಡೋದು, ಆಗ್ಲಾರ್ದ ಆಗುದು ಮಾಡಕ್ ಹೋದ್ರೆ ಎಂದೂ ಯಾವ ದೇವ್ರು ಏನು ವರ ಕೊಡಂಗಿಲ್ಲ, ಏನು ಕೊಡಂಗಿಲ್ಲ. ಮತ್ತ ನಿಮಗೊಂದು ಮಾತು ಹೇಳ್ತೀನಿ, ಎಲ್ಲ ಅಪ್ಪಗಳು ಇಲ್ಲೇ ಅದಾರ, ಸ್ವಾಮಿಗಳು ಇಲ್ಲೇ ಅದಾರ, ಅವ್ರ ಮುಂದೆ ಹೇಳ್ತೀವಿ. ಇನ್ನು ಎಲ್ಲಾ ಸ್ವಾಮಿಗಳು ಕೂಡಿ ಒಂದೊಂದು ಕೆಲಸ ಮಾಡ್ಬೇಕು. ಒಟ್ಟ ರೈತರಿಗೆ ಹೆಣ್ಣು ಕೊಡ್ತಕ್ಕ ನಾವು ಉಪವಾಸ ಇರ್ತೇವೆ ಅಂತೇಳಿ ಸತ್ಯಾಗ್ರಹ ಹೂಡ್ಬೇಕು. ಹೌದು, ಸ್ವಾಮಿಗಳು ಏನಕ್ಕ ಸ್ವಾಮಿಗಳ ಬಂದು ನಮ್ಮನ್ನು ಉದ್ಧಾರ ಮಾಡೋ ಗುರುಗಳವ್ರ, ಅವರು ಉಪವಾಸ. ಈಗ ಯಾಗ ಇದು ಬರ್ಲಿಕ್ಕೆ ನೀರ್ ಬರ್ಲಿಕ್ಕೆ ಸತ್ಯಾಗ್ರಹ ಮಾಡ್ತೇವೆ, ಅದನ್ನ ಮಾಡ್ತೇವೆ, ಇದನ್ನ ಮಾಡ್ತೇವಲ್ಲ. ನಮ್ಮ ಹಳ್ಳಿಗಳಾಗಿನ ಎಲ್ಲ ಸ್ವಾಮಿಗಳು ಸಾಧು ಎಲ್ಲರೂ ಒಕ್ಕಟ್ಟಾಗ್ರಿ, ನಾವು ಸತ್ಯಾಗ್ರಹ ಕುಂದಿರ್ತೇವೆ ಅಂತ ಹೇಳ್ರಿ. ಯಾಕಾಗುದಿಲ್ಲ? ಯಾರು ಆಗಂಗಿಲ್ಲ. ಸುಮ್ಮನೆ ಹಂಗಾಯ್ತು ಆಶೀರ್ವಾದ ಮಾಡಿ ಎದ್ದು ಎದ್ದು ಹೋಗಿಬಿಡ್ತಾರೆ. ಯಾರು ಅವ್ರು ಏನ್ ಮಾಡ್ತಾರೆ, ಎಲ್ಲಿ ಹಬ್ಜನ್ ಹುಟ್ಟಿ ಕಲ್ಲು ಹೋಗುದು, ನಾವು ಹೊರ ಕೊಡ್ಸು ಮಾಡ ಅಟ್ಟ ನೀವು ಹೇಗಿರ್ತಾರೆ ಹಾಗೆ ಇರುತ್ತೆ, ಅವ್ರು ಕೂತು ಹೋಗ್ಬಿಡ್ತಾರೆ.
ಅವರು ಹೊಡ್ಕೊತ ಹೋಗಿ ಬಿಡ್ತಾರ. ಮತ್ತೆ ಈ ಊರಲ್ಲಿ ಹಿರಿಯರು ಅವ್ರ ಉಸಾಬರಿ ನಮ್ಗೆ ಯಾಕೆ ಬೇಕು ಅಂಬಾರೆ, ಅವ್ರ ಮನಿ ಬಾಳೆ ನಾ ಯಾಕೆ ಬಂದು ಅಂಬಾರೆ. ಒಟ್ರು ಸುಮ್ಮನೆ ಯಾರು ಹೇಳಲ್ರು ಬಾಯಿ ಬಿಟ್ಟು, ಯಾರು ಬಾಯಿ ಬಿಟ್ಟು ಮಾತಾಡಲ್ರು. ಸರ್ಕಾರದವ್ರು ಇಲೆಕ್ಷನ್ ಬಂದಾಗ ಕೇಳ್ರಿ, ನಿಮ್ಮೂರ್ ಹಂಗ್ ಮಾಡ್ತೇವ್, ನಿಮ್ಮೂರ್ ಹಿಂಗ್ ಮಾಡ್ತೇವ್, ನಿಮ್ಮೂರ್ ನಿಮ್ಗೆ ಇಲ್ದಂಗ್ ಮಾಡ್ತೇವ್ ಅಂತ ಹೇಳಿ ಓಟ್ ತಗೊಂಡ್ ಹೋದಾರ ಹೊಳ್ಳಿ ಬರುದೇ ಇಲ್ಲ ಅವ್ರು. ನಿಮ್ ಮುಂದೆ ಹೇಳ್ತೀರಿ, ತಪ್ಪು ತಿಳ್ಕೊಬೇಡ್ರಿ. ಒಬ್ಬ ಎಮ್ ಎಲ್ ಇರುದು ಒಂದ್ ಎಮ್ ಇರುದು ಒಂದ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ಎಮ್ಮಿ ಬೆದಿಗೆ ಬರ್ತಾರೆ ಕ್ವಾನ್ ಜೊತೆ ಇರ್ತದೆ ಹಗ್ಗ ಹಾಕೊಂಡು, ಅದು ವರ್ಷಕ್ಕೊಮ್ಮೆ ಕ್ವಾನ್ ಜೊತೆ ಹೋಗತ್ತೆ. ಈ ಎಮ್ ಎಲ್ ಐದು ವರ್ಷಕ್ಕೊಮ್ಮೆ ಈ ಊರಾಗ ಕ್ವಾನ್ ಹೋಗ್ತಾರೆ ಬರ್ತಾನ. ಅವನು ಬೆದಿಗೆ ನಿಂತಂದ್ರೆ ಅವನು ಹೊಳ್ಳಿ ಐದು ವರ್ಷ ತನಕ ಬರುದೇ ಇಲ್ಲ, ಅವನು ಐದು ವರ್ಷ ತನಕ ಬರುದಿಲ್ಲ. ಆ ಎಮ್ಮಿ ಗುಣ ಹೆಂಗೈತ ಎಮ್ ಎಲ್ ಗುಣನು ಹಂಗ ಇರ್ತೈತಿ. ಯಾಕ ತಿಳ್ಕೊರಿ, ಯಾಕೆ ಇದನ್ನ ಮಾತು ಹೇಳ್ತೀನಿ ಅಂದ್ರೆ, ಆ ಎಮ್ ಎಲ್ ಯಾರು ಓಟ್ ಹಾಕ್ಯಾರ, ನಮ್ಗೆ ಯಾರು ಚಲೋ ಮಾಡ್ಯಾರ, ಅವ್ರಿಗೆ ಏನಾರ ನಾವು ಮಾಡ್ಬೇಕು, ಸಹಾಯ ಸಹಕಾರ ಮಾಡ್ಬೇಕು ಅಂತ ಅವ್ರ ಅವ್ರ ಅಪ್ಪನಿಗೂ ಇಲ್ಲ. ಅವ್ರ ಹಿಂದ ಬಗ್ಗೆ ಚಾಡ ಹೇಳೋರು, ಹಿಂದಕ್ಕ ಚುಗುಲಿ ಮಾಡೋರು, ಗಟ್ಟು ಗಪ್ ಮಾಡೋರು ಯಾರು ಇರ್ತಾರಲ್ಲ, ಅವ್ರು ಹೇಳ್ದಾಗ ಕೇಳ್ಕೊತ ಅವ್ ಹೋಗಿಬಿಡ್ತಾನ. ಅವ್ ಹೊಕ್ಕಾನ ಐದು ವರ್ಷಕ್ಕ ಹಂಗ ಹೋಗುದ. ಮತ್ತೆ ಎಮ್ಮೆ ಎಮ್ಮೆ ಹೇಗೆ ಮಾಡ್ತಾರ, ಆ ಹೆಣ್ಮಕ್ಳು ದುಬ್ಬ ಚಪ್ಪರಿಸಿ ಆ ಮುಂದೆ ಮುಸ್ರಿ ಹಿಡಿದು ಮೇವು ಹಾಕುದು ಯಾರು ಮಾಡ್ತಾರ, ಅವ್ರಿಗೆ ಯಾರು ಹೇಳ್ತೈತಿ. ಮತ್ ಗುಡಿಯ ದೇವ್ರ ಗಂಟಿ ಬಾರಿಸ್ತಲ್ಲ, ಅವ್ರು ಹೇಳಿದಾಗ ಆ ದೇವ್ರು ಕೇಳ್ತೈತಿ. ಮತ್ತೆ ಈ ದೇವ್ರ ಮಾಡಿದವರು, ಗುಡಿ ಕಟ್ಟಿದವರು, ಪೂಜೆ ಮಾಡಿದವ್ರು ಯಾರು ಇರ್ಲೇ ಇಲ್ಲ. ಈಗ ನೋಡ್ರಿ, ಒಬ್ಬ ನೌಕರಿ ಮಾಡೋ ಸಿಪಾಯಿ ಇರ್ತಾರೆ, ಅವ್ರು ನಾವು ನಾವೇ ಎಮ್ ಎಲ್ ಎ ಮಾಡಿ ಅವ್ರು ಕಳಿಸಿರ್ತೇವೆ, ನಮ್ಗೆ ಒಳಗೆ ಬಿಡಂಗಿಲ್ಲ ಅವ್ರು. ಅವ್ರ ಸಿಪಾಯಿ ಒಬ್ಬ ಸಿಪಾಯಿ ಬಿಡುದಿಲ್ಲ ನಮ್ಮನ್ನ. ಏನು ಮತ್ತೆ ಈಗ ಹೆಂಗಾಗೈತಂದ್ರೆ ಯಾರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ದಯಮಾಡಿ ಒಳ್ಳೊಳ್ಳವರು ಆದ್ರಪ್ಪ ಇಲ್ಲಿ ಉಳ್ಳಾಡಿ, ಕಳ್ಳರ ದೇವ್ರಂಗ್ ನೀವ್ಯಾಕೆ ಹಿಂಗ ಅಳ್ತೀರಿ ಕಾಯ್ಬೇಡಿ. ರಾಜರಾಜರು ಬಡ್ದಾಡಿ ಸತ್ರು ಕತ್ತಿ ಹಿಡ್ಕೊಂಡ, ತುಡುಗರ್ ತುಡುಗರ್ ಕೂಡಿ ತಿಂದ್ರು ಹಾದಿ ಬಡ್ಕೊಂಡ, ಗಡ್ಡ ಬಿಟ್ಟ ಗುಡ್ದ ಕುಂತ ಮಾಡ್ಯಾರ ಜಪ್ತಾಪ, ಅಂತಿಂತವ್ರು ಕಾಣದಂಗ ಹೋಗ್ಯಾರ ಗಪ್ಚುಪ್ಪ. ಮಸೀದಿ ಮಂದಿರ ಗುಡಿಗಳ ಕಟ್ಟ್ಯಾರ ಮನಸ್ಸಿಗೆ ಬ್ಯಾಸರಿಲ್ಲ, ಪುರಾಣ ಕುರಾಣ ಬೈಬಲ್ ಬರ್ದಾರ ಕಣ್ಣಿಗೆ ನಿದ್ದಿಲ್ಲ. ನಮ್ಮ ಜಾತಿ ಹೆಚ್ಚು ನಿಮ್ಮ ಜಾತಿ ಹೆಚ್ಚು ಜಾತಿಯ ಹುಚ್ಚ, ಎಲ್ಲಾರನ್ನು ಸುಡಾಕ ಹತ್ತೈತಿ ಹೊಟ್ಟಿಯ ಕಿಚ್ಚ. ಒಂದೇ ಮನೆಯ ಅಂಗಳದಾಗ ಕೂಡಿ ಆಡೋನು, ಜಾತಿ ಭೇದದ ಬೇಲಿ ದಾಟಿ ಬಾಳಿ ಬದುಕುನು, ಜಾತಿ ಭೇದದ ಬೇಲಿ ದಾಟಿ ಬಾಳಿ ಬದುಕುನು. ಭೂಮಿಯಾಗ ದುಡು ರೈತರು, ಭೂಮಿಯಾಗ ದುಡು ರೈತರು, ರೈತರ ಮಕ್ಕಳು ಅವ್ರು ಹೆಂಗ್ ಇರ್ಬೇಕು ಅಂದ್ರೆ ಹಂಗ ಇರ್ಬೇಕು. ಅವ್ರು ಹೆಂಗ್ ಇರ್ಬೇಕಂದ್ರೆ ಹಂಗ ಇರ್ಬೇಕು. ಎಲ್ಲಾರು ಬೆವರು ಪಟ್ಟು ಕಷ್ಟಪಟ್ಟು ದುಡಿಬೇಕು, ಧರ್ಮದಿಂದ ನಡಿಬೇಕು, ಪ್ರೀತಿಲಿಂದ ಬಾಳಿ ಬದುಕ್ಬೇಕು. ಇವ ಮೂರು ಬದುಕದಾವ.